ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಮನೆ ಅಂತೂ ಖಾಲಿ ಮಾಡ್ಕೊಂಡು ಬಂದ್ವಿ ರೀ. ಬಂದಮೇಲೆ ಇಲ್ಲಿ ಕೆಲಸ ನೋಡ್ರಿ ಎಷ್ಟೈತಿ, ಮನೆ ಎಲ್ಲ ಹರಡೈತ್ರಿ. ಸೊ ಎಲ್ಲ ಸೆಟ್ ಮಾಡ್ಬೇಕ್ರಿ. ಇದನ್ನು ಮಾಡ್ಬೇಕಂದ್ರೆ ತಲ್ಯಾಗ <laughs> ಹುಳ ಏಳಾಗತ್ತವ್ರಿ ಫ್ರೆಂಡ್ಸ. ಯಾಕಂದ್ರೆ ಇದನ್ನು ಎಲ್ಲಿ ಇಡಬೇಕು ಎಲ್ಲಿ ಇಲ್ಲ ಅನ್ನೋದು ಗೊತ್ತಾಗತ್ತಿಲ್ಲ ರೀ. ಯಾಕಂದ್ರೆ ಮನೆ ಅಂತೂ ಸಿಕ್ಕಾಪಟ್ಟೆ ದೊಡ್ಡದೈತ್ರಿ. ಸೊ ಇದು ಕೂಡ ನಾನು ಹೋಮ್ ಟೂರ್ ಮಾಡಿದ್ದೀನಿ ರೀ, ಮುಂದಿನ ವೀಡಿಯೋದಾಗ ಬರುತ್ತೆ ರೀ. ಸೊ ಕೆಲಸ ಅಂತೂ ಮುಗಿಸ್ಕೊಂಡು ಹೊರಗಡೆ ಕುಂತಿದ್ವಿ ರೀ. ಕೆಲಸ ಅಂತೂ ಇನ್ನೂ ಭಾಳ ಉಳ್ದೈತ್ರಿ. ಯಾಕಂದ್ರೆ ಒಂದೇ ದಿನಕ್ಕೆ ಆಗಂಗಿಲ್ಲ ಏನಿಲ್ಲ ರೀ ಅದು ಸೆಟ್ ಮಾಡೋದು. ಅದ್ರ ಸಂಬಂಧ ಎಷ್ಟು ಆಗ್ತೈತಿ ನಮ್ಮಿಂದ ಅಷ್ಟು ಮಾಡಿ ಈಗ ಹೊರಗಡೆ ಬಂದು ಕುತ್ಕೊಂಡಿದ್ವಿ ರೀ. ಸೊ ಇಲ್ಲೆಲ್ಲ ಗಣಪನ ತೊಗೊಂಡು ಹೊಂಟಿದಾರೆ ರೀ. ಈಗ ನೋಡ್ರಿ ನಮ್ಮ ಆಂಟಿ ನನಗೆ ಎಲ್ಲಿಗೆ ಕರ್ಕೊಂಡು ಹೊಂಟಾರ. ನಾವು ಬೆಂಗಳೂರಲ್ಲಿ ಜಯನಗರ ಕ್ರಾಸ್ನ ಒಂದು ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತಂದು ವಾಕಿಂಗ್ ಹೊರಟಿದ್ದೀವಿ ರೀ. ಸೊ ಮೂರು ಜನ ಹೊಂಟಿದ್ದೀವಿ ರೀ. ಯಾಕಂದ್ರೆ ಅಮ್ಮಾಗ ಮನ್ಯಾಗ ಬಿಟ್ಟಿದ್ದೀವಿ ರೀ, ಅಡ್ಡಾಡೋಕೆ ಆಗಂಗಿಲ್ಲ ಅಂತಂದು. ಈಗ ನಾವಂತೂ ಮೂರು ಜನ ಬಂದೇವ್ರಿ, ಇಬ್ರು ಆಂಟಿಯರು, ನಾನು ಒಬ್ಳು ರೀ. ಸೊ ಹಾಗೆ ನೋಡ್ಕೊಂತ ವೀಡಿಯೋ ಮಾಡ್ಕೊತ ಬಂದೆ ರೀ. ಇಲ್ಲೇ ಮೆಟ್ರೋ ಕಡೆ ಬಂದ್ವಿ ರೀ. ಸೊ ಮೆಟ್ರೋ ಅಂತೂ ಮೇಲ್ಗಡೆ ಹೋಗ್ತಾವ್ರಿ. ಮೆಟ್ರೋ ಅಂತೂ ನಾನು ನೋಡಿಲ್ಲ ರೀ, ಬಟ್ ಕೆಳಗಿಂದನ ಒಂದು ಸ್ವಲ್ಪ ವೀಡಿಯೋ ತಕ್ಕೊಂಡೆ ರೀ. ಆಮೇಲೆ ನೋಡಿರಿ, ಇದು ಏನು ಬ್ರಿಡ್ಜ್ ಐತಲ್ರಿ, ಅದ್ರ ಮೇಲ್ಗಡೆ ಐತ್ರಿ ಮೆಟ್ರೋ. ಸೊ ಹಾಗೆ ನಡ್ಕೊಂತ ಮುಂದೆಗಡೆ ಬಂದ್ವಿ ರೀ. ಎಷ್ಟು ದೂರ ನಡ್ಕೊಂಡು ಬಂದ್ವಿ ಅಂದ್ರೆ ನಿಜವಾಗ್ಲೂ ಅದನ್ನು ಒಂದು 3 ತಾಸು ನಮ್ಗೆ ಅಲ್ಲೇ ಹೋಗ್ಬಿಡ್ತ್ರಿ. ಎಷ್ಟು 7 ಗಂಟೆಗೆ ನಾವು ಇವತ್ತು ಅಡ್ಡಾಡಕಂತಂದು ಹೋಗೇವ್ರಿ. 10, 10:30 ಸುಮಾರು ಬಂದೀವ್ರಿ ನಾವು ಅಡ್ಡಾಡ್ಕೊಂಡು ಆ ಕಡೆ. ಪಾಪ ನಮ್ಮಮ್ಮ ಅಂತೂ ಮನ್ಯಾಗ ಒಬ್ರು ಕುಂತು ಬಿಟ್ಟಿದ್ರು ರೀ ಅವರು, ನಾವು ಬರೋ ತನಕನೂ ಕಾಯ್ಕೊಂತ. ಸೊ ಅದನ್ನು ಹಂಗೆ ನಡ್ಕೊತ ನಡ್ಕೊತ ಅನ್ನತ್ಲೆ ಅದು ಒಂದು ಭಾಳ ದೂರ ಕರ್ಕೊಂಡು ಬಂದುಬಿಟ್ರು ಅವರು. ಏನಾರ ಒಂದು ಸ್ವಲ್ಪ ತಿನ್ಕೊಂಡು ಬರೋಣಂತ ಬಾ ಅಂತಂದು. ಸೊ ಹಂಗೆ ನಡ್ಕೊತ ಬಂದ್ವಿ ರೀ. ಇಲ್ಲೆಲ್ಲ ನೋಡಿರಿ, ಆ ಗಣಪತಿ ಹಬ್ಬಕ್ಕೆ ಸಂಬಂಧ ಎಷ್ಟು ಇದು ಹಚ್ಚಿದಾರ್ರಿ, ಗಣಪತಿ ಹಚ್ಚಿದಾರ್ರಿ. ಆಮೇಲೆ ಅವೆಲ್ಲ ಮಾಲಿ ಅದನ್ನು ಡೆಕೋರೇಷನ್ ಏನು ಮಾಡ್ತಾರಲ್ರಿ ಅದನ್ನೆಲ್ಲ ಹಚ್ಚಿದಾರ್ರಿ ಇಲ್ಲೆಲ್ಲ. ಈಗ ಯಾವುದೋ ಒಂದು ಕ್ರಾಸಿಗೆ ಕರ್ಕೊಂಡು ಬಂದ್ರಿ ನಮ್ಮ ಆಂಟಿ. ಕರ್ಕೊಂಡು ಬಂದಮೇಲೆ ಒಂದು ಸ್ವಲ್ಪ ಫಸ್ಟಾಗಿ ಚಾಟ್ಸ್ ಅಂಗಡಿಗೆ ಕರ್ಕೊಂಡು ಬಂದ್ರಿ. ಇಲ್ಲೇ ಮಸಾಲ ಪೂರಿ ಫಸ್ಟ್ ಆರ್ಡ್ರ್ ಮಾಡಿದ್ವಿ ರೀ. ಮೂರು ಜನ ಒಂದೊಂದು ಪ್ಲೇಟ್ ಅಷ್ಟು ನಾವು ಮಸಾಲ ಪೂರಿನ ತಿನ್ಕೊಂಡ್ವಿ ರೀ. ತಿನ್ಕೊಂಡ್ಮೇಲೆ ಮತ್ತು ದಹಿ ಪೂರಿ, ಆಮೇಲೆ ಪಾನಿಪುರಿ ಇವೆಲ್ಲ ಇನ್ನು ಆಮೇಲೆ ಇನ್ನೊಂದು ಚಾಟ್ಸ್ ಏನೋ ಹೇಳಿದ್ರಿ ರೀ ಅವರು, ಮಾವಿನಕಾಯಿದು. ಸೊ ಅದನ್ನೆಲ್ಲ ಒಂದು ಮೂರು ನಾಲ್ಕಷ್ಟು ನಾವು ಚಾಟ್ಸ್ ಎಲ್ಲ ತಿನ್ಕೊಂಡ್ವಿ ರೀ. ತಿನ್ಕೊಂಡು ಈಗ ಅಡ್ಡಾಡ್ಕೊತ ಮತ್ತೆ ನಾವು ಮುಂದ್ಗಡೆ ಹೋಗ್ಬೇಕಂತಂದು ಮಾಡಿದ್ವಿ ರೀ. ಸ್ವಲ್ಪ ಕುತ್ಕೊಂಡ್ವಿ, ಯಾಕಂದ್ರೆ ಸ್ವಲ್ಪ ಪಾರ್ಸೆಲ್ ಕಟ್ಟಿಸ್ಕೊಳಕತ್ತಿದ್ವಿ ರೀ ಮನಿಗೂ. ಅದ್ರ ಸಂಬಂಧ ಇಲ್ಲಿ ಈ ಅಂಗಡ್ಯಾಗಂತೂ ಎಷ್ಟು ಜನ ಬಂದು ಚಾಟ್ಸ್ ಎಲ್ಲ ತಿನ್ಬೇಕ್ರಿಪ್ಪ. ಮುಸ್ಲಿಮ್ಸ್ ಅಂತೂ ಬುರ್ಕಾ ಹಾಕ್ಕೊಂಡು ಬಂದು ಬಂದು ಸಿಕ್ಕಾಪಟ್ಟೆ ಜನ ಇಲ್ಲೇ ಸ್ನ್ಯಾಕ್ಸ್ ಎಲ್ಲ ಮಾಡ್ಕೊಂಡು ಹೋದ್ರಿ ಅವರು. ಬರೇ ಮಸಾಲ ಪೂರಿನ ತಿನ್ಕೊಂಡು ಹೋದ್ರು ನೋಡ್ರಿ. ಮಸಾಲ ಪೂರಿ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿತ್ತು ರೀ. ಸೊ ಎಲ್ಲ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ರೀ. <laughs> ಹೊರಗಡೆ ನಾವು ಎಲ್ಲಿ ಅಡ್ಡಾಡಕ್ಕೆ ಹೋಗಂಗಿಲ್ಲ, ಏನಿಲ್ಲ. ನಮ್ಮ ಆಂಟಿಯವ್ರ ಜೊತೆ ನಾವು ಈ ಥರ ತಿನ್ನೋದು ನಿಜವಾಗ್ಲೂ ನಮ್ಗೆ ಅಪರೂಪನ ಆಗೈತೆ ರೀ. ಸೊ ಸಿಕ್ಕಾಪಟ್ಟೆ ಮಸ್ತಾಗಿತ್ತು ರೀ. ಯಾವಾಗಾರ ಒಮ್ಮೆ ನಾನು ನಮ್ಮ ಹುಬ್ಳ್ಯಾಗಂತೂ ಸ್ವಲ್ಪ ಗೋಬಿ ಅದನ್ನೆಲ್ಲ ತರಿಸ್ಕೊಂಡು ತಿಂತಿರ್ತೇನೆ ರೀ. ಆಮೇಲೆ ಸಿವಿಟಿಗೆ ಹೋದ್ರಂತೂ ಫೇವ್ರೇಟ್ ಗೋಬಿ, ಚಾಟ್ಸ್ ಇವೆಲ್ಲ, ನೂಡಲ್ಸ್ ಇವೆಲ್ಲ ತಿನ್ಕೊಲಾರ್ದಂಗೆ ಬರಂಗೇ ಇಲ್ಲರಿ ನಾನು. ಯಾಕಂದ್ರೆ ನಂಗಂತೂ ಫೇವ್ರೇಟ್ ರೀ ಅದೆಲ್ಲ. ಸೊ ಅಲ್ಲಿಂದ ನೋಡ್ರಿ, ಈಗ ಇನ್ನೊಂದು ಹೋಳಿಗೆ ಮನೆ ಅಂಗಡಿಗೆ ಬಂದೀವಿ ರೀ. ಸೊ ಹೋಳಿಗೆ ಮನೆ ಅಂಗಡಿಗಂತೂ ಬಂದ ಕೂಡಲೇ ಒಂದು ಸ್ವಲ್ಪ ಇಲ್ಲೇ ಹೋಳ್ಗೆ ನೋಡ್ರಿ, ಬಿಸಿ ಬಿಸಿ ಹೋಳ್ಗೆ ರೀ ಇವೆಲ್ಲ. ಇಲ್ಲಿ ಮಾವಿನಕಾಯಿ ಹೋಳ್ಗೆ ತೊಗೊಂಡ್ರಿ ನಮ್ಮ ಆಂಟಿ. ಅದನ್ನು ತೊಗೊಂಡು ಮೂರು ಜನ ಶೇರ್ ಮಾಡಿಕೊಂಡು ಅಲ್ಲೇ ತಿನ್ಕೊಂಡು ಮತ್ತೆ ಇಲ್ಲೇ ದಾವಣಗೆರೆ ಬೆಣ್ಣೆ ದೋಸೆ ಅಂಗಡಿಗೆ ಬಂದ್ವಿ ರೀ. ಸೊ ಇಲ್ಲಿ ಬಂದು ಒಂದು ಬೆಣ್ಣೆ ದೋಸೆ ಕಟ್ಟಿಸ್ಕೊಂಡು, ಆಮೇಲೆ ಪಡ್ಡಿಂದು ಹಿಟ್ಟು ಅವೆಲ್ಲ ಬೇಕಾಗಿತ್ತು ರೀ. ಯಾಕಂದ್ರೆ ಬೆಳಿಗ್ಗೆ ದೋಸೆನಾದರೂ ಮಾಡಿದ್ರೆ ಆಯ್ತು ಅಂತಂದು ನಮ್ಮ ಆಂಟಿ ಅದನ್ನ ರೆಡಿನ ತೊಗೊಂಡ್ರಿ. ಸೊ ಅದನ್ನು ತೊಗೊಂಡು ಈ ಕಡೆ ಮುಂದ್ಗಡೆ ಬಂದ್ವಿ ರೀ. ಇಲ್ಲಂತೂ ಗಣಪ ಹೊಂಟೈತ್ರಿ. ಎಷ್ಟು ಕುಣ್ಯಾಕತ್ತಾರ ನೋಡ್ರಿ ಇಲ್ಲೆಲ್ಲ. ಅದನ್ನು ಸೌಂಡ್ ಕೇಳಿದ್ರಂತೂ ಸಿಕ್ಕಾಪಟ್ಟೆ ಸೌಂಡ್ ಇತ್ತು ರೀ. ಆಮೇಲೆ ಮ್ಯೂಸಿಕ್ ಎಲ್ಲ ಹಾಕಿದ್ರು ರೀ. ಅದನ್ನೆಲ್ಲ ಹಾಕಿದ್ರೆ ನಾನು ಕಾಪಿರೈಟ್ ಬರುತ್ತೆ ಅಂತಂದು ಇದನ್ನ ಏನು ನಾನು <laughs> ಸೌಂಡ್ ಇಟ್ಟಿಲ್ಲ ರೀ. ಗಣಪ ಅಂತೂ ಒಂದು ಗಾಡ್ಯಾಗ ತಳ್ಕೊಂಡು ಹೊಂಟಿದ್ರು ರೀ ಅವರು. ಮಸ್ತಾಗಿ ತೊಗೊಂಡು ಹೊಂಟಾರ್ರಿ. ಡೆಕೋರೇಷನ್ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಮಾಡಿದಾರೆ. ನಮಗೂ ನೋಡ್ದಂಗೆ ಆಯ್ತು ರೀ ಗಣಪಂದು. <laughs> ಯಾಕಂದ್ರೆ ಹಿಂದ್ಗಡೆ ಒಂದು ಬರಾಕತ್ತೈತ್ರಿ, ಆಮೇಲೆ ಮುಂದ್ಗಡೆ ಹಿಂದ್ಗಡೆ ಟ್ಯಾಕ್ಟರ್ದಾಗ ಬರಾಕತ್ತೈತ್ರಿ. ಪೊಲೀಸ್ರಂತೂ ನಿಂತ್ಕೊಂಡು ಸೆಲ್ಫಿ <laughs> ಸಹಿತ ತಕ್ಕೊಳಕತ್ತಾರ್ರಿ ಇಲ್ಲೆಲ್ಲ ನೋಡಿ. ನಾವೇ ಸಿಕ್ಕಾಪಟ್ಟೆ ಕಂಗಾಲಾಗ್ಬಿಟ್ವಿ ಅಲ್ಲಿ ಅವ್ರಿಗೆಲ್ಲ ನೋಡಿ. ಯಾಕಂದ್ರೆ ಪೊಲೀಸರು ಕೂಡ ಸೆಲ್ಫಿ ತಕೊಳಕತ್ತಾರಲ್ಲ ರಾತ್ರಿ ಟೈಮ್ದಾಗು ಅಂತಂದು. ಸೊ ಮಸ್ತಾಗಿತ್ತು ರೀ ಫ್ರೆಂಡ್ಸ. ಇವು ನೈಟ್ ವಾಕಿಂಗ್ ಜಯನಗರ ಕ್ರಾಸಲ್ಲಿ ನಾವು ತಿರ್ಗಾಡೋದಂತೂ ಇವತ್ತು ಸಿಕ್ಕಾಪಟ್ಟೆ ಮಸ್ತಾಗಿ ಎಂಜಾಯ್ ಮಾಡಿದ್ದೀವಿ ಫ್ರೆಂಡ್ಸ. ಸೊ ನೋಡಿರಿ, ಇವತ್ತಿಂದ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಹಾಗೆ ಎಲ್ಲರೂ ಕೇಳ್ತಾ ಇದ್ರಿ, ಎಷ್ಟು ದಿನ ಹೋಗಿರಿ, ಎಷ್ಟು ದಿನ ಹೋಗಿರಿ ಅಂತಂದು. 4-5 ದಿನ ನಾನು ಬೆಂಗಳೂರಿಗೆ ಬಂದಿದ್ದೀನಿ ರೀ.